akashavani
ಅಕ್ಕರೆಯ ಕೂಗಿಗೆ ಮಮತೆಯ ಮಡಿಲಿಗೆ ಹಂಬಲಿಸುವ
ವಾತ್ಸಲ್ಯವಾಣಿ ಪ್ರಾಯೋಜಿತ ಸರಣಿ.
ಪ್ರೀತಿಯ ಸರೆಗೆ ನೆಮ್ಮದಿಯ ಬದುಕಿಗೆ ಹಾತೊರೆಯುವ
ಈ ಕಾರ್ಯಕ್ರಮದ ಪ್ರಾಯೋಜಕರು ಮಕ್ಕಳ ರಕ್ಷಣಾ ನಿರ್ದೇಶನಾಲಯ, ಕರ್ನಾಟಕ ಸರ್ಕಾರ. ಕೇಳಿ ಸರಣಿ ಕಾರ್ಯಕ್ರಮ ವಾತ್ಸಲ್ಯವಾಣಿ. ವಾತ್ಸಲ್ಯವಾಣಿ.
ವಾತ್ಸಲ್ಯವಾಣಿ ವಾತ್ಸಲ್ಯವಾಣಿ ನಮ್ಮ ವಾತ್ಸಲ್ಯವಾಣಿ.
ಶ್ರೋತೃಗಳೇ ನಮಸ್ಕಾರ. ಮಿಷನ್ ವಾತ್ಸಲ್ಯ ಕಾರ್ಯಚಟುವಟಿಕೆಗಳನ್ನು ಪರಿಚಯಿಸುವ ವಾತ್ಸಲ್ಯವಾಣಿ ಸರಣಿ ಕಾರ್ಯಕ್ರಮಕ್ಕೆ ತಮಗೆಲ್ಲ ಆತ್ಮೀಯವಾದ ಸ್ವಾಗತ. ಇವತ್ತು ನಮ್ಮ ಜೊತೆ ಇದ್ದಾರೆ ಹಲೀಮಾ ಕೆ, ಯೋಜನಾ ನಿರ್ದೇಶಕರು, ಮಕ್ಕಳ ರಕ್ಷಣಾ ನಿರ್ದೇಶನಾಲಯ. ನಮಸ್ಕಾರ ಹಲೀಮಾ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಮೇಡಮ್.
ಜೊತೆಗೆ ಸವಿತಾ HG, ಕಾರ್ಯಕ್ರಮ ಅಧಿಕಾರಿಗಳು, ಮಕ್ಕಳ ರಕ್ಷಣಾ ನಿರ್ದೇಶನಾಲಯ. ತಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ ಸವಿತಾ ಅವರೇ.
ನಮಸ್ತೆ ಮೇಡಮ್.
ಯಾವ ಮಕ್ಕಳು ನಿರ್ಲಕ್ಷ್ಯಕ್ಕೆ ಒಳಗಾಗಬಾರದು, ಇದು ನಿಮ್ಮ ಮಕ್ಕಳ ರಕ್ಷಣಾ ನಿರ್ದೇಶನಾಲಯದ ಧ್ಯೇಯ ಅಲ್ವೇ?
ಹೌದು.
ಇವತ್ತು ಯಾವ ವಿಷಯದ ಬಗ್ಗೆ ನಮ್ಮ ಕೇಳುಗರಿಗೆ ಹೇಳಬೇಕು ಅಂತ ಅನ್ಕೊಂಡಿದ್ದೀರಾ ಯೋಜನಾ ನಿರ್ದೇಶಕರೇ?
ಇವತ್ತು ನಾವು ಮುಖ್ಯವಾಗಿ ಮಕ್ಕಳ ಕಲ್ಯಾಣ ಸಮಿತಿ ಬಗ್ಗೆ ಮಾತಾಡೋಣ ಅಂತ ಇದ್ದೀನಿ.
ಏನು ಈ ಮಕ್ಕಳ ಕಲ್ಯಾಣ ಸಮಿತಿ ಅಂತಂದ್ರೆ ಹಾಗಿದ್ರೆ?
ಪ್ರತಿಯೊಂದು ಮಕ್ಕಳಿಗೆ ಸಂಬಂಧಪಟ್ಟ ಯಾವುದೇ ವಿಷಯ ಇರಲಿ, ನಮಗಿಲ್ಲಿ ಬಾಲನ್ಯಾಯ ಕಾಯ್ದೆನೆ ನಮಗೆ ಅದೊಂಥರ ಭಗವದ್ಗೀತೆ, ಅದೊಂಥರ ಕುರಾನ್, ಅದೊಂಥರ ಬೈಬಲ್ ಇದ್ದಂಗೆ. ಆ ಕಾಯ್ದೆಯನ್ವಯ ನಮ್ಮ ಮಕ್ಕಳನ್ನ ಪಾಲನೆ ಮತ್ತು ರಕ್ಷಣೆ ಅವಶ್ಯಕತೆ ಇರೋ ಮಕ್ಕಳು ಅಂತೇಳಿ ನಾವೊಂದು ಕೆಟಗರಿ, ಒಂದು ವಿಭಾಗವಾಗಿ ವಿಂಗಡಿಸ. ಇದರಲ್ಲಿ ಆರ್ಫನ್ ಅಂದ್ರೆ ಅನಾಥ ಮಕ್ಕಳು ಬರ್ಬೋದು, ಏಕಪೋಷಕ ಮಕ್ಕಳು ಬರ್ಬೋದು, ಅಥವಾ ಕೆಲವೊಂದ್ಸಲ ಮಾರಣಾಂತಿಕ ಕಾಯಿಲೆಯಿಂದ ಬಳಲ್ತಾ ಇರುವ ಪೋಷಕರ ಮಕ್ಕಳು ಬಂದಿರ್ಬೋದು, ಅಥವಾ ಪೋಷಕರು ಜೈಲಲ್ಲಿ ಇರ್ಬೋದು, ಆ ಮಕ್ಕಳು ಬರ್ಬೋದು. ಟೋಟಲ್ ಏನು ಅಂತ ಹೇಳಿದ್ರೆ ನಿರ್ಲಕ್ಷ್ಯಕ್ಕೊಳಗಾದ ಮಕ್ಕಳು. ಈ ಮಕ್ಕಳನ್ನ ನಾವು ಪಾಲನೆ ಮತ್ತು ಪೋಷಣೆ ಅವಶ್ಯಕತೆ ಇರೋ ಮಕ್ಕಳು ಅಂತೇಳಿ ಕರಿತೀವಿ. ಆ ಮಕ್ಕಳು ಈ ಮಕ್ಕಳ ಕಲ್ಯಾಣ ಸಮಿತಿ ಮುಂದೆ ಹಾಜರಾಗ್ತಾರೆ.
ಅಂದ್ರೆ ಆ ಮಕ್ಕಳನ್ನ ಬೇರೆ ಯಾರೋ ಕರ್ಕೊಂಬಂದು ಅಲ್ಲಿ ಹಾಜರುಪಡಿಸ್ತಾರಾ, ಅಥವಾ ನೀವೇ ಹೋಗಿ ಎಲ್ಲಾದ್ರೂ ಹುಡುಕ್ತೀರಾ? ಇಂತಹ ಮಕ್ಕಳು ಎಲ್ಲಾದ್ರೂ ಕಂಡು ಬಂದ್ರೆ, ಈಗ ಹೋಟೆಲಲ್ಲಿ ಕೆಲಸ ಮಾಡ್ತಾ ಇರಬಹುದು, ಅಲ್ಲೇನೋ ಅವ್ರಿಗೆ ತೊಂದರೆ ಆಗ್ತಾ ಇರಬಹುದು, ಅಥವಾ ಬೇರೆ ಎಲ್ಲೋ ಕಾರ್ಖಾನೆಗಳಲ್ಲಿ ಕೆಲಸ ಮಾಡ್ತಾ ಇರುವಂತಹ ಮಕ್ಕಳು, ಅಂತಹ ಮಕ್ಕಳನ್ನ ನೀವೇ ಗುರುತಿಸಿ ಕರ್ಕೊಂಡ್ ಬರ್ತೀರಾ, ಅಥವಾ ಯಾರಾದ್ರೂ ಈ ತರ ಕಂಪ್ಲೇಂಟ್ ಕೊಟ್ಟಾಗ ಅಂತ ಮಕ್ಕಳು ಮಾತ್ರ ಬರ್ತಾರಾ?
ಇಲ್ಲ, ಈ ಸರಣಿ ಕಾರ್ಯಕ್ರಮದಲ್ಲಿ ಈಗಾಗಲೇ ನಾವು ಮಕ್ಕಳ ಸಹಾಯವಾಣಿ 1098 ಅದರ ಬಗ್ಗೆ ಮಾತಾಡಿದ್ವಿ. ಮುಖ್ಯವಾಗಿ ನಮ್ಮ ಮಕ್ಕಳ ಕಲ್ಯಾಣ ಸಮಿತಿಗೆ ಬರ್ತಾ ಇರುವಂತಹ ಹೆಚ್ಚಿನ ಪ್ರಕರಣಗಳು ಕೂಡ ಈ ಮಕ್ಕಳ ಸಹಾಯವಾಣಿ ಮೂಲಕ ಬರ್ತಾ ಇದೆ. ಯಾವುದೇ ಮಗು ಎಲ್ಲೇ ನಿರ್ಲಕ್ಷ್ಯಕ್ಕೊಳಗಾಗ್ತಾ ಇದೆ ಅಥವಾ ದೌರ್ಜನ್ಯಕ್ಕೊಳಗಾಗ್ತಾ ಇದೆ ಅಂತೇಳಿ ಯಾವುದೇ ಸಾರ್ವಜನಿಕರು ಕಂಡ್ರೆ ಅವರು ತಕ್ಷಣ ಮಕ್ಕಳ ಸಹಾಯವಾಣಿ 1098ಕ್ಕೆ ಕರೆ ಮಾಡಬಹುದು. ಆ ಮೂಲಕ ಆ ಮಗುವನ್ನ ನಮ್ಮ ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕದ ಸಿಬ್ಬಂದಿಗಳು ಅಥವಾ ನಮ್ಮ ಜಿಲ್ಲಾ ಮಕ್ಕಳ ಸಹಾಯವಾಣಿ ಘಟಕದ ಸಿಬ್ಬಂದಿಗಳು ರಕ್ಷಿಸಿ ಆ ಮಗುವನ್ನ ಮಕ್ಕಳ ಕಲ್ಯಾಣ ಸಮಿತಿ ಮುಂದೆ ಹಾಜರು ಮಾಡ್ತಾರೆ.
ಈ ಸಮಿತಿಯಲ್ಲಿ ಯಾರೆಲ್ಲ ಇರ್ತಾರೆ ಸವಿತಾ ಅವರೇ?
ಈ ಸಮಿತಿಯಲ್ಲಿ 5 ಜನದ ಒಂದು ಸಮಿತಿ ಇದು. ಒಬ್ರು ಅಧ್ಯಕ್ಷರಿರ್ತಾರೆ, ಉಳಿದ 4 ಜನ ಸದಸ್ಯರಿರ್ತಾರೆ, ಒಬ್ರು ಮಹಿಳಾ ಸದಸ್ಯರಿರ್ತಾರೆ. ಪ್ರತಿಯೊಂದು ಜಿಲ್ಲೆಯಲ್ಲೂ ಕೂಡ ಈ ಒಂದು ಮಕ್ಕಳ ಕಲ್ಯಾಣ ಸಮಿತಿ ಕಾರ್ಯನಿರ್ವಹಿಸ್ತಾ ಇದೆ. ಈ 5 ಜನದ ಒಂದು ಸಮಿತಿ.
ಸವಿತಾ ಅವ್ರು ಹೇಳಿದ್ರು ಈ ಮಕ್ಕಳ ಕಲ್ಯಾಣ ಸಮಿತಿಯಲ್ಲಿ 5 ಜನ ಇರ್ತಾರೆ ಅಂತನ್ಬಿಟ್ಟು, ಇವರ ಆಯ್ಕೆಯನ್ನ ಯಾವ ಆಧಾರದ ಮೇಲೆ ಮಾಡ್ತೀರಾ?
ಮಕ್ಕಳ ಕಲ್ಯಾಣ ಸಮಿತಿ ಸದಸ್ಯರ ಆಯ್ಕೆಯನ್ನು ರಾಜ್ಯ ಮಟ್ಟದ ಒಂದು ಆಯ್ಕೆ ಸಮಿತಿ ಅಂತ ಹೇಳಿದೆ. ಈ ರಾಜ್ಯ ಮಟ್ಟದ ಆಯ್ಕೆ ಸಮಿತಿಗೆ ನಿವೃತ್ತ ಹೈಕೋರ್ಟ್ ನ್ಯಾಯಾಧೀಶರು ಅಧ್ಯಕ್ಷರಾಗಿರ್ತಾರೆ. ಇದನ್ನು ಕರ್ನಾಟಕ ರಾಜ್ಯ ಉಚ್ಚ ನ್ಯಾಯಾಲಯನೇ ನೇಮಿಸುತ್ತೆ. ಮತ್ತು ಇದರಲ್ಲಿ ಮಕ್ಕಳ ರಕ್ಷಣಾ ನಿರ್ದೇಶನಾಲಯದ ನಿರ್ದೇಶಕರು ಈ ಸಮಿತಿಯ ಕಾರ್ಯದರ್ಶಿಗಳಾಗಿರ್ತಾರೆ. ಸೊ ಅದರ ಜೊತೆಗೇನೆ ಇದರಲ್ಲಿ ಇಬ್ಬರು ಸ್ವಯಂ ಸೇವಾ ಸಂಸ್ಥೆಗಳ ಪ್ರತಿನಿಧಿಗಳಿರ್ತಾರೆ. ಅಂದ್ರೆ ಮಕ್ಕಳ ಕ್ಷೇತ್ರದಲ್ಲಿ ಕೆಲಸ ಮಾಡಿ ಅನುಭವ ಇರುವಂತಹ ಸ್ವಯಂ ಸೇವಾ ಸಂಸ್ಥೆಗಳ ಇಬ್ಬರು ಪ್ರತಿನಿಧಿಗಳು ಈ ಆಯ್ಕೆ ಸಮಿತಿಯ ಸದಸ್ಯರಾಗಿರ್ತಾರೆ. ಅದೇ ರೀತಿ ಯೂನಿವರ್ಸಿಟಿ ಬ್ಯಾಕ್ಗ್ರೌಂಡ್ ಇಂದ ಬಂದಿರುವಂತಹ ಇಬ್ಬರು ಸದಸ್ಯರು ಕೂಡ ಈ ಸಮಿತಿಯಲ್ಲಿ ಸದಸ್ಯರಾಗಿರ್ತಾರೆ. ಒಟ್ಟು 7 ಜನ ಸದಸ್ಯರ ಆಯ್ಕೆ ಸಮಿತಿ ರಾಜ್ಯ ಮಟ್ಟದಲ್ಲಿದೆ.
ಅಂತೂ ಮಕ್ಕಳ ಮನಸ್ಸನ್ನ ಅರ್ಥ ಮಾಡಿಕೊಳ್ಳುವಂತಹ ಸದಸ್ಯರನ್ನೇ ನೀವು ಆಯ್ಕೆ ಮಾಡ್ತೀರಾ ಅಂತ ಆಯ್ತು.
ಎಸ್, ಹೌದು ಹೌದು ಹೌದು.
ಹಾಗಿದ್ರೆ ಈ ಸಮಿತಿಯ ಮುಂದೆ ಮಕ್ಕಳು ಬಂದಾಗ ಯಾವ ರೀತಿ ಅದನ್ನ ನೀವು ಪರಿಷ್ಕರಣೆ ಮಾಡ್ತೀರಾ?
ಈ ಮಕ್ಕಳ ಕಲ್ಯಾಣ ಸಮಿತಿ ಅನ್ನೋದು ಅದೊಂದು ಶಾಸನಬದ್ಧ ಸಮಿತಿಯಾಗಿದೆ. ಇದರಲ್ಲಿ ಮುಖ್ಯವಾಗಿ ವಿವಿಧ ಕ್ಷೇತ್ರಗಳಲ್ಲಿ ಪರಿಣತಿ ಹೊಂದಿರುವಂತಹ ಸದಸ್ಯರಿರ್ತಾರೆ. ಮುಖ್ಯವಾಗಿ ಅವರು ಮಕ್ಕಳ ಕ್ಷೇತ್ರದಲ್ಲಿ ಕೆಲಸ ಮಾಡಿದ ಅನುಭವ ಇರಬೇಕು, ಮತ್ತೆ ಸಮಾಜಶಾಸ್ತ್ರ ಅಥವಾ ಸೈಕಾಲಜಿ, ಸೋಷಿಯಾಲಜಿ ಇಂತಹ ಶಿಕ್ಷಣ ಬ್ಯಾಕ್ಗ್ರೌಂಡ್ ಇಂದ ಬಂದವರಾಗಿರ್ಬೇಕು. ಇವರು ಈ ಒಂದು ಸಮಿತಿ ಮುಂದೆ ಬಂದ ಮಗುವನ್ನ ಅದರ ಪ್ರಕರಣವನ್ನು ವಿಶ್ಲೇಷಣೆ ಮಾಡಿ ಆ ಮಗು ಏನಕ್ಕೆ ಬೀದಿಗೆ ಬಂದಿದೆ, ಯಾವ ರೀತಿ ಪುನಃ ಕುಟುಂಬದ ಜೊತೆ ಸೇರಿಸೋದು ಸಾಧ್ಯನಾ ಅಂತೇಳಿ ಪರಿಶೀಲನೆ ಮಾಡಿ ಒಂದೇ ದಿವಸಕ್ಕೆ ಅವರು ಯಾವುದೇ ತೀರ್ಮಾನ ತಗೊಳ್ಳಿಕ್ಕೆ ಆಗೋದಿಲ್ಲ.
ಸಾಧ್ಯನಾ?
ಕೆಲವೊಂದ್ಸಲ ಆ ಮಗುವನ್ನ ಅಂದ್ರೆ ಸಾಮಾಜಿಕ ಹಿನ್ನೆಲೆ ವರದಿ ಬೇಕಾಗಿರುತ್ತೆ. ಎಲ್ಲ ವರದಿ ಆಧಾರದ ಮೇಲೆ ಅವರು ಒಂದು ಮುಂದಿನ ಪುನರ್ವಸತಿ ಕ್ರಮದ ಬಗ್ಗೆ ಚಿಂತನೆ ಮಾಡ್ತಾರೆ ಅವರು.
ಈ ತರ ಮಗುವನ್ನ ಕರ್ಕೊಂಬಂದು ಸಮಿತಿಯ ಮುಂದೆ ನಿಲ್ಲಿಸಿದಾಗ ಆ ಮಕ್ಕಳು ಎಲ್ಲವನ್ನೂ ಬಿಚ್ಚು ಮನಸ್ಸಿನಿಂದ ಹೇಳ್ತಾರ? ಸುಲಭನಾ ಅದು?
ಇಲ್ಲ, ಮನೆಯಲ್ಲಿ ಮಗುಗೆ ಪ್ರೀತಿ, ರಕ್ಷಣೆ ಎಲ್ಲ ಇದ್ರೆ ಮಗು ಖಂಡಿತ ಬೀದಿಗೆ ಬರಲ್ಲ. ಮಗು ಯಾಕೆ ಬೀದಿಗೆ ಬಂದಿರುತ್ತೆ ಅಂದ್ರೆ ಮನೆಯಲ್ಲಿ ಯಾವುದೋ ದೌರ್ಜನ್ಯ ಆಗಿರ್ಬೋದು ಅಥವಾ ಮಗುವಿಗೆ ಬೇಕಾದಂತಹ ಒಂದು ಉತ್ತಮವಾದ ವ್ಯವಸ್ಥೆ ಮನೆಯಲ್ಲಿ ಇಲ್ಲದೆ ಇರ್ಬೋದು. ಅಂತ ಪರಿಸ್ಥಿತಿಯಿಂದಾಗಿ ಮಗು ಬೀದಿಗೆ ಬಂದಿರುತ್ತೆ. ಅಂತ ಮಗುವನ್ನ ತಂದು ಮಕ್ಕಳ ಕಲ್ಯಾಣ ಸಮಿತಿ ಮುಂದೆ ದಾಖಲು ಮಾಡಿದಾಗ ಮಗು ಪುನಃ ಮನೆಗೆ ಹೋಗ್ಬೇಕು ಅನ್ನೋಂಥ ಉದ್ದೇಶ ಮಗುಗಿರಲ್ಲ. ಸೊ ಮಗು ಮಕ್ಕಳ ಕಲ್ಯಾಣ ಸಮಿತಿಯನ್ನು ದಾರಿ ತಪ್ಸಕ್ಕೆ ಟ್ರೈ ಮಾಡುತ್ತೆ. ಸೊ ನಂಗೆ ಬೇರೆ ಏನಾದ್ರೂ ವ್ಯವಸ್ಥೆ ಮಾಡ್ಲಿ ಅಂತೇಳಿ ಮಗು ಒಂದೇ ಒಂದು ದಿವಸ ಅಥವಾ ಒಂದು ವಾರದಲ್ಲೂ ಕೂಡ ಮಗು ನಿಜವಾದ ಮಾಹಿತಿಯನ್ನು ಹೇಳಕ್ಕೆ ಅವಕಾಶ ಇರುವುದಿಲ್ಲ. ಸೊ ನಮಗೆ ಸ್ವಲ್ಪ ಸಮಯ ಬೇಕಾಗುತ್ತೆ. ಸಮಯ ಆದ ಮೇಲೆ ನಮಗೆ ಮಗುವಿನ ಸಂಪೂರ್ಣ ಹಿನ್ನೆಲೆ ಗೊತ್ತಾದ್ಮೇಲೆ ನಾವು ಸಾಧ್ಯವಾದಷ್ಟು ನಾವು ಮಗುವನ್ನ ಕುಟುಂಬದ ಜೊತೆ ವಿಲೀನ ಮಾಡಕ್ಕೆ ಪ್ರಯತ್ನ ಮಾಡ್ತೀವಿ. ನಮ್ಮಲ್ಲಿ ಯಾವತ್ತೂ ಕೂಡ ಮಗುವನ್ನು ಸಂಸ್ಥೆಗೆ ದಾಖಲಿಸುವುದು ಅದು ನಮ್ಮ ಅಂತಿಮ ಪ್ರಯತ್ನ. ಬಂದ ತಕ್ಷಣ ಮಗುನ ಯಾವುದೋ ಹಾಸ್ಟೆಲ್ಗೆ ಹಾಕು ಅಥವಾ ನಮ್ಮ ಬಾಲಮಂದಿರಕ್ಕೆ ಹಾಕುವುದು ನಮ್ಮ ಉದ್ದೇಶ ಅಲ್ಲ. ಅದು ಬಾಲನ್ಯಾಯ ಕಾಯ್ದೆ ಉದ್ದೇಶನೂ ಅಲ್ಲ. ಬಾಲನ್ಯಾಯ ಕಾಯ್ದೆ ಅನ್ನುವ ಯಾವುದೇ ಮಗು ಮಕ್ಕಳ ಕಲ್ಯಾಣ ಸಮಿತಿ ಮುಂದೆ ಬರಲಿ, ಆ ಮಗುವನ್ನ ಪುನಃ ಕುಟುಂಬದ ಜೊತೆಗೆ, ಸಾಧ್ಯವಾದಷ್ಟು ಕುಟುಂಬದ ಜೊತೆ, ಅದು ಸಾಧ್ಯವಾಗದಿದ್ದಲ್ಲಿ ವಿಸ್ತೃತ ಕುಟುಂಬದ ಜೊತೆ, ಅದು ಸಾಧ್ಯವಾಗದಿದ್ದಲ್ಲಿ ಬೇರೆ ಪೋಷಕತ್ವ, ಈ ಮೂಲಕ ಮಗುವನ್ನ ಕುಟುಂಬದ ಜೊತೆ ವಿಲೀನ ಮಾಡೋದು ನಮ್ಮ ಬಾಲನ್ಯಾಯ ಕಾಯ್ದೆಯ ಮುಖ್ಯ ಉದ್ದೇಶವಾಗಿದೆ. ಆ ನಿಟ್ಟಿನಲ್ಲಿ ನಮ್ಮ ಮಕ್ಕಳ ಕಲ್ಯಾಣ ಸಮಿತಿಯೂ ಕರ್ತವ್ಯ ನಿರ್ವಹಿಸ್ತಾ ಇದೆ.
ಅಂದ್ರೆ ನಿಮ್ಮ ಉದ್ದೇಶ ಮಕ್ಕಳು ಒಂದು ಕುಟುಂಬದ ವಾತಾವರಣದಲ್ಲಿ ಬೆಳೆದಾಗ ಮುಂದೆ ಅದು ಸತ್ಪ್ರಜೆ ಆಗೋದಕ್ಕೆ ಸಾಧ್ಯ ಅಂತ ಹೇಳ್ತೀರಾ.
ಹೌದು ಹೌದು, ಒಂದು ಮಗುವಿನ ಸಂಪೂರ್ಣ ಬೆಳವಣಿಗೆ ಆಗ್ಲಿಕ್ಕೆ ಒಂದು ಕುಟುಂಬದ ಪ್ರೀತಿ, ರಕ್ಷಣೆ ಎಲ್ಲ ಸಂಪೂರ್ಣ, ಒಂದು ಸಂಸ್ಥೆಯಲ್ಲಿ ಮಗುವಿನ ಸಂಪೂರ್ಣ ಬೆಳವಣಿಗೆ ಆಗ್ಲಿಕ್ಕೆ ಅವಕಾಶ ಇಲ್ಲ. ಅದ್ರೂ ಕೂಡ ಮುಖ್ಯವಾಗಿ ನಾವೀಗ 18 ವರ್ಷದವರ ಒಳಗಿನ ಎಲ್ಲ ಮಕ್ಕಳು ನಮಗೆ ಮಕ್ಕಳೇ. ಅದು ಪ್ರಾಥಮಿಕ ಹಂತದಲ್ಲಿ ಮಗುವಿಗೆ ಪ್ರೀತಿ ಮತ್ತು ಅಮ್ಮನ ಪ್ರೀತಿ ಅಂತೂ ತುಂಬಾ ಅವಶ್ಯ. ಸೊ ಆದ ಕಾರಣ ನಾವು ಅದನ್ನು ಸಾಧ್ಯವಾದಷ್ಟು ಕುಟುಂಬದ ಜೊತೆ ವಿಲೀನ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ಅಕಸ್ಮಾತ್ ಸಾಧ್ಯ ಆಗ್ಲಿಲ್ಲ, ಮಗುವಿಗೆ ಯಾವುದೇ ಕುಟುಂಬ ಸಿಗ್ಲಿಲ್ಲ ಅಥವಾ ವಿಸ್ತೃತ ಕುಟುಂಬ ಅಂತ ಹೇಳಿದ್ರೆ ಅದು ಸಾಧ್ಯ ಆಗ್ಲಿಲ್ಲ, ಯಾವುದು ಸಾಧ್ಯ ಆಗ್ಲಿಲ್ಲ ಅಂತಂದಾಗ ನೀವು ನಿಮ್ಮ ಬಾಲಮಂದಿರ ಏನಿದೆ, ಹೆಣ್ಣು ಮಕ್ಕಳಿಗೆ ಬೇರೆ ಗಂಡು ಮಕ್ಕಳಿಗೆ ಬೇರೆ ಇದೆ, ಅಲ್ಲಿ ಅವರನ್ನ ಸೇರಿಸಿ ಅವ್ರಿಗೆ ಒಂದು ರಕ್ಷಣೆಯನ್ನ ಕೊಡ್ತೀರಾ ನೀವು.
ಹೌದು ಹೌದು ಹೌದು, ರಕ್ಷಣೆಯನ್ನು ಕೊಡ್ತೀವಿ ಮತ್ತು ಸಂಪೂರ್ಣ ಜವಾಬ್ದಾರಿಯನ್ನು ಸರ್ಕಾರವೇ ತೆಗೆದುಕೊಳ್ಳುತ್ತೆ. ಆ ಮಗು ಯಾವ ಶಿಕ್ಷಣ ಕ್ಷೇತ್ರದಲ್ಲಿ ಮುಂದಕ್ಕೆ ಹೋಗಬೇಕು ಅಂತ ಬಯಸುತ್ತಾ ಅಥವಾ ಯಾವುದಾದ್ರೂ ಕೌಶಲ್ಯ ಆಧಾರಿತ ತರಬೇತಿ ಬೇಕು ಅಂತ ಹೇಳಿ ಬರುತ್ತೋ, ಯಾವ ರೀತಿಯ ಶಿಕ್ಷಣ ಆ ಮಗುವಿಗೆ ಅವಶ್ಯಕತೆ, ಆ ಶಿಕ್ಷಣವನ್ನು ಬರೆಸಲು ಸಂಪೂರ್ಣ ಸರ್ಕಾರವೇ ಸಿದ್ಧವಾಗಿದೆ.
ಅಂತೂ ಆ ಮಗುವನ್ನ ನೀವು ಮುಖ್ಯವಾಹಿನಿಗೆ ತರಬೇಕು ಅನ್ನುವಂತಹ ಎಲ್ಲ ಪ್ರಯತ್ನವನ್ನ ಮಾಡ್ತೀರಾ ನೀವು.
ಹೌದು ಹೌದು, ಮುಖ್ಯವಾಹಿನಿ ಅಂತ ಹೇಳಿದ್ರೆ ನಮ್ಮ ಬಾಲಮಂದಿರದ ಪಕ್ಕದಲ್ಲಿರುವಂತಹ ಸರ್ಕಾರಿ ಶಾಲೆಗಳಿಗೆ ಮಗುವನ್ನು ದಾಖಲಿಸಕ್ಕೆ ಪ್ರಯತ್ನ ಮಾಡ್ತೀವಿ. ಅಥವಾ ಕೆಲವೊಂದ್ಸಲಿ ಮಗು
ಆ ಮಗು ಓದಕ್ಕೆ ಇಷ್ಟ ಇರ್ಲಿಲ್ಲ, ಹಾಗಾಗಿ ಮನೆ ಬಿಟ್ಟು ಬಂದಿರುತ್ತೆ ಅದು.
ಹೌದು,
ಮತ್ತೆ ನೀನು ಓದು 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 ಅಂತ ಹೇಳಿದ್ರೆ ಆ ಮಗು ಬಹುಶಃ ನಿಮ್ಮಲ್ಲಿಂದನೂ ಎಲ್ಲಾದ್ರೂ ಹೊಟ್ಟೋಗ್ಬಿಡ್ಬೋದು ಅದು.
ಇಲ್ಲ ಮುಖ್ಯವಾಗಿ ಇಲ್ಲ, ನಮ್ಮದೇ ರಾಜ್ಯದ ಮಕ್ಕಳಾದ್ರೆ ನಮಗೆ ಈ ಸಮಸ್ಯೆ ಬರಲ್ಲ. ನಮ್ಮ ಎಲ್ಲಾ ಮಕ್ಕಳು ಕೂಡ ಶಾಲೆಗೆ ಹೋಗ್ತಾ ಇದ್ದಾರೆ. ನಮಗೆ ಬೆಂಗಳೂರಲ್ಲಿ ಮಾತ್ರ ನಮ್ಮ ಬಾಲಮಂದಿರದಲ್ಲಿರುವ ಮಕ್ಕಳು 50% ಶಾಲೆಗೆ ಹೋಗ್ತಾ ಇಲ್ಲ. ಯಾಕಂದ್ರೆ ನಮ್ಮಲ್ಲಿ ಇರೋದು ಇಲ್ಲಿ ಬೆಂಗಳೂರಲ್ಲಿ ಮ್ಯಾಕ್ಸಿಮಮ್ ಬೇರೆ ರಾಜ್ಯದ ಮಕ್ಕಳಿದ್ದಾರೆ. ನಾವು ನಮಗೆ ಭಾಷಾ ಸಮಸ್ಯೆ ಅಂತ ಇರೋದ್ರಿಂದ ಅವರು ನಮ್ಮ ಶಾಲೆಗಳು ಹೋಗಲ್ಲ. ಆದ್ರೆ ಬೇರೆ ಎಲ್ಲಾ ಜಿಲ್ಲೆಗಳಲ್ಲಿಯೂ ಕೂಡ ನಮ್ಮಲ್ಲಿ ಬಾಲಮಂದಿರದಲ್ಲಿ ಎಲ್ಲಾ ಮಕ್ಕಳು ಕೂಡ ಅವರ ಪಕ್ಕದಲ್ಲಿರುವ ಸರ್ಕಾರಿ ಶಾಲೆಗೆ ಹಾಜರಾಗ್ತಾ ಇದ್ದಾರೆ. ಅವರು ಕೂಡ ಉತ್ತಮವಾಗಿ ಅಂಕಗಳನ್ನು ತಗೋತಾ ಇದ್ದಾರೆ. ಅವರೇ ಹೋಗ್ತಾ ಇದ್ದಾರೆ, ಅವರೇ ಬರ್ತಾ ಇದ್ದಾರೆ. ಅಂದ್ರೆ ನಮ್ಮ ಯಾರಾದ್ರೂ ಸೆಕ್ಯೂರಿಟಿ ಹೋಗಿ ಶಾಲೆಯಲ್ಲಿ ಬಿಡ್ತಾರೆ, ಒಬ್ಬ ಸಾಯಂಕಾಲ ಕರ್ಕೊಂಡು ಬರ್ತಾರೆ. ಅವರು ಮುಖ್ಯವಾಗಿ ನಮ್ಗೆ ಏನು ಅಂತ ಹೇಳಿದ್ರೆ ಅವ್ರು ಎಲ್ಲ ಮಕ್ಕಳ ತರ ಓದ್ಬೇಕು. ಕೆಲವೊಂದ್ಸಲ ಈಗ ಡ್ರಾಪ್ ಔಟ್ ಆಗಿರ್ಬೋದು, ಒಂದ್ 2 ವರ್ಷ ಗ್ಯಾಪ್ ಬಂದಿರ್ಬೋದು ಮಗುಗೆ. ಅಂದ್ರೆ 7ನೇ ಕ್ಲಾಸಲ್ಲಿ ಶಾಲೆ ಬಿಟ್ಟಿರ್ಬೋದು, ನಮ್ಮ ಒಂದೆರಡು ವರ್ಷ ಎಲ್ಲೋ ಬೀದಿಯಲ್ಲಿ ಇದ್ದು ಈಗ ನಮ್ಮ ಮಗುಗೆ ಒಂದು 9ನೇ ಕ್ಲಾಸ್ ಅದು ಗ್ಯಾಪ್ ನಂತರ ಸಿಕ್ಕಿದ್ರೆ ಮಗುಗೆ ಸಾಧ್ಯದಷ್ಟು ನಾವು ಅದನ್ನು ಬೇರೆ ವಿದ್ಯಾಭ್ಯಾಸ ಆನ್ಲೈನ್ ಮೂಲಕ ಏನಾದ್ರೂ ಪಡೆದು ಆ ಏಜಿಗೆ ತಕ್ಕಂತೆ ಎಕ್ಸಾಮ್ ಬರೆಯೋಕೆ ನಾವು ಪ್ರೇರೇಪಿಸ್ತೀವಿ. ಏನೂ ಆಗಲ್ಲ ಅಂತ ಹೇಳಿದ್ರೆ ಲಾಸ್ಟಿಗೆ ಅದಕ್ಕೆ ಅವಶ್ಯ ಅಂದ್ರೆ ಯಾವ್ದಾದ್ರು ಟ್ಯಾಲೆಂಟ್ ಇದ್ದೇ ಇರುತ್ತೆ, ಅದಕ್ಕೆ ಅವಶ್ಯಕ ಇರುವ ಕೌಶಲ್ಯ ಅಭಿವೃದ್ಧಿ ತರಬೇತಿಯನ್ನು ಕೊಟ್ಟು ಆ ಮೂಲಕ ಸಮಾಜದ ಮುಖ್ಯವಾಹಿನಿಗೆ ತರೋದಕ್ಕೆ ಪ್ರಯತ್ನ ಮಾಡ್ತೀವಿ.
ಬೇರೆ ಬೇರೆ ಜಿಲ್ಲೆಗಳು ಮಕ್ಕಳು ಸಿಕ್ಕಾಗ ಆ ಪ್ರತಿಯೊಂದು ಜಿಲ್ಲೆಯಲ್ಲೂ ನಿಮ್ಮ ಈ ಮಕ್ಕಳ ಕಲ್ಯಾಣ ಸಮಿತಿಗಳು ಇದೆಯಾ ಹಾಗಿದ್ರೆ?
ಹೌದು, ಪ್ರತಿಯೊಂದು ಜಿಲ್ಲೆಗಳಲ್ಲೂ ಕೂಡ ಈ ಮಕ್ಕಳ ಕಲ್ಯಾಣ ಸಮಿತಿ ಕಾರ್ಯನಿರ್ವಹಿಸ್ತಾ ಇದೆ. ಬೇರೆ ರಾಜ್ಯದ ಮಕ್ಕಳುಗಳು ನಮ್ಮಲ್ಲಿಗೆ ಸಿಕ್ಕಾಗ ಎಂಥ ಕೇಸ್ಗಳಲ್ಲಿ ಅಂತ ಹೇಳಿದ್ರೆ ಎಲ್ಲೋ ಒಂದ್ ಕಡೆಗೆ ಕಳ್ಳ ಸಾಗಾಣಿಕೆ ಮೂಲಕ ಮಕ್ಕಳನ್ನ ಒಂದ್ ಕಡೆಯಿಂದ ಇನ್ನೊಂದ್ ಕಡೆಗೆ ತರ್ತಾರೆ, ಅಂತ ಕಡೆ ರೆಸ್ಕ್ಯೂ ಮಾಡಿ ಮಕ್ಕಳನ್ನ CWC ಇಂದ ಪ್ರೊಡ್ಯೂಸ್ ಮಾಡ್ತಾರೆ. ಅಂತ ಸಮಯದಲ್ಲಿ ಅಂತ ಮಕ್ಕಳನ್ನ ನಮ್ಮಲ್ಲಿಗೆ ಕರ್ಕೊಂಡ್ ಬಂದಾಗ ಅಲ್ಲಿಯ CWC ಜೊತೆಗೆ ನಾವು ಕೋಆರ್ಡಿನೇಟ್ ಮಾಡಿ ಮಾತಾಡಿ ಮತ್ತೆ ಮಗುವಿನ ಆ CWC through ಆ ಮಕ್ಕಳನ್ನ ಕುಟುಂಬದ ಜೊತೆಗೆ ವಿಲೀನ ಮಾಡುವಂತಹ ಒಂದು ಕೆಲಸವನ್ನ ನಮ್ಮ CWCಗಳು ಮಾಡ್ತಾ ಇದ್ದಾರೆ.
ಹಾಗಾದ್ರೆ ನಮ್ಮ ರಾಜ್ಯದಲ್ಲಿ ಒಟ್ಟು ಎಷ್ಟು ಇದೆ ಈ ಮಕ್ಕಳ ಕಲ್ಯಾಣ ಸಮಿತಿಗಳು ಹಾಗಿದ್ರೆ?
ಪ್ರತಿಯೊಂದು ಜಿಲ್ಲೆಯಲ್ಲೂ ಇದೆ. ಅದೇ ರೀತಿ ಮಕ್ಕಳ ಕಲ್ಯಾಣ ಸಮಿತಿ ಮುಂದೆ ಬರೋ ಪ್ರಕರಣಗಳ ಅನುಸಾರವಾಗಿ ಈಗ ಹೆಚ್ಚುವರಿಗೆ ಬೆಂಗಳೂರಲ್ಲಿ ಹೆಚ್ಚುವರಿಯಾಗಿ ಮಕ್ಕಳ ಕಲ್ಯಾಣ ಸಮಿತಿ 2 ಇದ್ದಾವೆ. ಅದೇ ರೀತಿ ಉತ್ತರ ಕನ್ನಡದಲ್ಲಿ ಶಿರಸಿ ಮತ್ತು ಕಾರವಾರ 2 ಕಡೆ ಮಕ್ಕಳ ಕಲ್ಯಾಣ ಸಮಿತಿಗಳು ಕಾರ್ಯನಿರ್ವಹಿಸ್ತಾ ಇದೆ. ಯಾಕಂದ್ರೆ ಉತ್ತರ ಕನ್ನಡ ತುಂಬಾ ದೊಡ್ಡ ಜಿಲ್ಲೆ ಆಗಿರೋದ್ರಿಂದ
ಅಂದ್ರೆ ಈ ನಿಮ್ಮ ಮಕ್ಕಳ ಕಲ್ಯಾಣ ಸಮಿತಿಯಲ್ಲೂ ಕೂಡ ಆಗಾಗ ಸಭೆಗಳು ನಡೀತಾ ಇರುತ್ತಾ?
ಒಂದು ಮಕ್ಕಳ ಕಲ್ಯಾಣ ಸಮಿತಿ ಒಂದು ತಿಂಗಳಲ್ಲಿ ಕನಿಷ್ಠ 20 ಸಿಟ್ಟಿಂಗ್ ಅನ್ನಾದ್ರೂ ಮಾಡಲೇಬೇಕು ಅಂತ ಹೇಳಿದೆ.
ಸೊ ಅದರ ಕೆಲವೊಂದ್ಸಲ ಈಗ ಬೆಂಗಳೂರಲ್ಲಂತೂ ಬೇಕಾಗುತ್ತೆ, ಆದರೂ ಕೆಲವೊಂದು ಜಿಲ್ಲೆಗಳಲ್ಲಿ ಅಷ್ಟು ಅವಶ್ಯಕತೆ ಬರಲಿಕ್ಕಿಲ್ಲ. ಆದರೆ ಕಾಯ್ದೆ ಪ್ರಕಾರ ಕನಿಷ್ಠ ಅವರು 20 ಸಿಟ್ಟಿಂಗ್ ಅನ್ನು ಮಾಡಲೇಬೇಕು.
ಎಲ್ಲಿ ಇದೆ ಈ ನಿಮ್ಮ ಮಕ್ಕಳ ಕಲ್ಯಾಣ ಸಮಿತಿಗಳು? ಎಲ್ಲೆಲ್ಲಿ ಇದೆ?
31 ಜಿಲ್ಲೆಗಳಲ್ಲೂ ಇದೆ.
ಆ ಜಿಲ್ಲೆಗಳಲ್ಲಿ ಎಲ್ಲಿ ಸಿಗುತ್ತೆ?
ನಮ್ಮ ಜಿಲ್ಲೆಗಳಲ್ಲಿ ಈಗ ನಮ್ದು ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕ ಅಂತ ಹೇಳಿದೆ. ಅದರ ಜೊತೆಗೇನೆ ಪ್ರತಿಯೊಂದು ಜಿಲ್ಲೆಯಲ್ಲೂ ಕೂಡ ಬಾಲಕರ ಬಾಲಮಂದಿರ ಮತ್ತು ಬಾಲಕಿಯರ ಬಾಲಮಂದಿರ ಅಂತ ಇದೆ. ಅದೇ ರೀತಿ 0 to 6 ಮಕ್ಕಳಿಗೋಸ್ಕರ ದತ್ತು ಕೇಂದ್ರಗಳು ಮತ್ತು ಶಿಶು ಮಂದಿರಗಳು ಅಂತೇಳಿ ಕಾರ್ಯನಿರ್ವಹಿಸ್ತಾ ಇದೆ. ಸೊ ಈ ಬಾಲಕರ ಬಾಲಮಂದಿರ ಮತ್ತು ಬಾಲಕಿಯರ ಬಾಲಮಂದಿರಗಳಲ್ಲಿ ಈ ಮಕ್ಕಳ ಕಲ್ಯಾಣ ಸಮಿತಿಗಳು ಸಿಟ್ಟಿಂಗ್ ನಡೀತದೆ ಆವರಣದಲ್ಲೇ.
ಅಂದ್ರೆ ಆ ಆವರಣದಲ್ಲೇ ಈ ಒಂದು ಮಕ್ಕಳ ಕಲ್ಯಾಣ ಸಮಿತಿಯನ್ನ ನೀವು ರಚನೆ ಮಾಡಿರ್ತೀರ.
ಹೌದು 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 ಹೌದು.
ಹಾಗಿದ್ರೆ ಈ ಮಕ್ಕಳ ಕಲ್ಯಾಣ ಸಮಿತಿಯ ಬಗ್ಗೆ ನಮ್ಮ ಕೇಳುಗರಿಗೆ ಮತ್ತೆ ನನ್ನ ಹೇಳಕ್ಕೆ ಇಷ್ಟಪಡ್ತೀರಾ ಯೋಜನಾ ನಿರ್ದೇಶಕರಾದ ಹಲೀಮಾ ಅವರೇ?
ಪಾಲನೆ ಮತ್ತು ರಕ್ಷಣೆ ಅವಶ್ಯಕತೆ ಇರೋ ಮಗು, ಈಗ ಬಾಲ ಕಾರ್ಮಿಕ ಮಗು ಆಗಿರ್ಬೋದು, ಬಾಲ್ಯ ವಿವಾಹಕ್ಕೆ ಒಳಗಾದ ಸಂತ್ರಸ್ತೆ ಮಗು ಆಗಿರ್ಬೋದು, ಅಥವಾ ಲೈಂಗಿಕ ದೌರ್ಜನ್ಯಕ್ಕೆ ಒಳಗಾದ ಮಗು ಆಗಿರ್ಬೋದು, ಯಾವುದೇ ನಿರ್ಲಕ್ಷ್ಯಕ್ಕೆ ಒಳಗಾದ ಮಗು ಕಂಡು ಬಂದಲ್ಲಿ ಕ್ಷಣ ಸಾರ್ವಜನಿಕರು ಕರೆ ಮಾಡಬೇಕಾಗಿರೋದು ಮಕ್ಕಳ ಸಹಾಯವಾಣಿ 1098 ಅಥವಾ ಪ್ರತಿಯೊಂದು ಜಿಲ್ಲೆಯಲ್ಲಿರೋ ಮಕ್ಕಳ ಕಲ್ಯಾಣ ಸಮಿತಿಗೆ ನೇರವಾಗಿ ಮಗುನ ತಗೊಂಡೋಗಿ ಅವರು ಆ ಮಗುವನ್ನ ಬಿಡಬಹುದು.
ಅಂದ್ರೆ ಯಾವುದೋ ಒಂದು ಮಗು ಅನಾಥವಾಗಿ ಕಂಡು ಬಂತು ರಸ್ತೆನಲ್ಲಿ ಅಂತಂದ್ರೆ ನೇರವಾಗಿ ನಿಮ್ಮ ಮಕ್ಕಳ ಕಲ್ಯಾಣ ಸಮಿತಿಗೆ ಕರ್ಕೊಂಬಂದ್ ಸೇರ್ಸಿದ್ರೆ ಹೇಗೆ ನೀವು ಅದನ್ನ ಒಪ್ಕೊಂಡ್ಬಿಡ್ತೀರಾ, ಹೌದು ಈ ಮಗು ಎಲ್ಲೋ ಸಿಕ್ಕಿದೆ ತಂದ್ ಬಿಟ್ಟಿಯಾರೆ ಅಂತನ್ಬಿಟ್ಟು?
ಮಗುವನ್ನ ಮಕ್ಕಳ ಕಲ್ಯಾಣ ಸಮಿತಿ ಮುಂದೆ ಹಾಜರುಪಡಿಸಿದಾಗ ಅದಕ್ಕೆ ಸಂಬಂಧಪಟ್ಟ ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕದಲ್ಲಿ ನಮ್ದು ಸಿಬ್ಬಂದಿಗಳಿದ್ದಾರೆ, ಅಲ್ಲೂ ಕೂಡ ಸಮಾಜ ಸೇವಾ ಕಾರ್ಯಕರ್ತರಿದ್ದಾರೆ, ಆಪ್ತ ಸಮಾಲೋಚಕರಿದ್ದಾರೆ. ಅವರು ಪ್ರತಿಯೊಂದು ಪ್ರಕರಣದ ಬಗ್ಗೆ ಒಂದು ಅಧ್ಯಯನ ಮಾಡಿ ಮಕ್ಕಳ ಕಲ್ಯಾಣ ಸಮಿತಿಗೆ ಒಂದು ವರದಿ ಒಪ್ಪಿಸ್ತಾರೆ. ಆ ವರದಿ ಆಧಾರದ ಮೇಲೆ ಮಕ್ಕಳ ಕಲ್ಯಾಣ ಸಮಿತಿ ಆ ಮಗುವಿನ ಪುನರ್ವಸತಿ ಕಾರ್ಯಕ್ರಮವನ್ನು ಮಾಡುತ್ತೆ. ಅದೇ ರೀತಿ ಇನ್ನೊಂದು ನಾನೀಗ ಸಾರ್ವಜನಿಕರಲ್ಲಿ ಕೇಳಕ್ಕೆ ಬಯಸುವುದೇನು ಅಂತ ಹೇಳಿದ್ರೆ, ಮಕ್ಕಳ ಪಾಲನಾ ಸಂಸ್ಥೆಗಳು ಮುಖ್ಯವಾಗಿ ಇಲ್ಲಿ ಒಂದು ಯಾಕಂದ್ರೆ ಇವರಿಗೆ ಪಾಲನಾ ಸಂಸ್ಥೆಯಿಂದ ಸಹ ಅರ್ಥ ಆಗಲ್ಲ ಅಂತ ಹೇಳಿದ್ರೆ ಅನಾಥಾಶ್ರಮಗಳು ಅಂತ ಹೇಳಿರ್ತೀವಿ. ಪ್ರತಿಯೊಂದು ಗಲ್ಲಿ ಗಲ್ಲಿಯಲ್ಲೂ ಇವತ್ತು ಏನು ಅಂತ ಹೇಳಿದ್ರೆ ಮಕ್ಕಳಿಗೆ ಶಿಕ್ಷಣ ಕೊಡುದು ಅಂತ ಹೇಳಿ ಉದ್ದೇಶ ಎರಡೋ ಮೂರೋ ಮಕ್ಕಳನ್ನ ಇಟ್ಕೊಂಡ್ಬಿಟ್ಟು ಅನಾಥಾಶ್ರಮ ಅಂತ ಮಾಡೋದು ಅಥವಾ ಏನಾದ್ರೂ ಮಾಡ್ತಾ ಇರೋದು. ಸೊ ಸಾರ್ವಜನಿಕರ ಗಮನಕ್ಕೆ ಇಂತಹ ಯಾವ್ದಾದ್ರೂ ಸಂಸ್ಥೆಗಳು ಕಂಡು ಬಂದಲ್ಲಿ, ಯಾಕಂದ್ರೆ ಪಾಲನೆ ಮತ್ತು ಪೋಷಣೆ ಅವಶ್ಯಕತೆ ಇರೋ ಮಕ್ಕಳನ್ನು ಯಾವುದೇ ಸಂಸ್ಥೆಯಲ್ಲಿ ಇಡಬೇಕು ಅಂತ ಹೇಳಿದ್ರೆ ಅವರು ಕಡ್ಡಾಯವಾಗಿ ಬಾಲನ್ಯಾಯ ಕಾಯ್ದೆ ಅನ್ವಯ ನೋಂದಣಿ ಆಗಿರಲೇಬೇಕು. ಎಲ್ಲಾದ್ರೂ ಈಗ ನಮ್ಮ ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕದ ಗಮನಕ್ಕೆ ಬರದೇ ಇರ್ಬೋದು, ಇವರು ಸುಮ್ಮನೆ ಯಾವುದೋ ಒಂದು 10 ಮಕ್ಕಳನ್ನ ಇಟ್ಬಿಟ್ಟು ಒಂದು ಆಶ್ರಮ ಅಂತ ಹೇಳಿ ನಡೆಸ್ತಾ ಇದ್ರೆ ಅಂತಹ ಸಂಸ್ಥೆಗಳ ಬಗ್ಗೆ ತಕ್ಷಣ ಸಾರ್ವಜನಿಕರು ಮಕ್ಕಳ ಕಲ್ಯಾಣ ಸಮಿತಿಗೆ ಗಮನಕ್ಕೆ ತರಬೇಕಾಗುತ್ತೆ.
ಇದು ನೋಂದಣಿಯಾಗಿದ್ರೆ ಮಾತ್ರ ಅಲ್ಲಿ ಮಕ್ಕಳನ್ನ ಅವರು ಪಾಲನೆ ಪೋಷಣೆ ಮಾಡಬಹುದು.
ಹೌದು ಹೌದು. ಆ ಸಂಸ್ಥೆ ನಡೆಸ್ತಾ ಇರೋರು ಸಾರ್ವಜನಿಕರ ಹತ್ರ ಡೊನೇಷನ್ ಕೇಳಕ್ ಬರ್ತಾರೆ, ಬರ್ತ್ಡೇ ಮಾಡೋದು ಅಥವಾ ನಿಮ್ಮಲ್ಲಿ ಏನಾದ್ರೂ ತಿಥಿ ಅಂತ ಕಾರ್ಯಕ್ರಮ ಮಾಡಿದ್ರೆ ನಮ್ಮಲ್ಲಿ ಅನಾಥ ಮಕ್ಕಳಿದ್ದಾರೆ ಅವರಿಗೆ ಊಟ ಹಾಕಿ ಅಂತ ಹೇಳೋದು, ಈ ರೀತಿ ಮಕ್ಕಳಿಗೋಸ್ಕರ ಭಿಕ್ಷೆ ಬೇಡುವಂತ ಕಾರ್ಯಕ್ರಮವನ್ನು ಮಾಡ್ತಾರೆ.
ಹಾ,
ಖಂಡಿತ ಯಾವುದೇ ಮಗು ಕೂಡ ಸರ್ಕಾರಕ್ಕೆ ಭಾರ ಆಗಿಲ್ಲ. ಸರ್ಕಾರ ಯಾವುದೇ ಮಗುನು ಕೂಡ ಜವಾಬ್ದಾರಿ ತಗೊಳಕ್ ರೆಡಿ ಇದೆ. ಆ ಮಗು ಯಾವ ಕ್ಷೇತ್ರದಲ್ಲಿ ಮುಂದಕ್ಕೆ ಬರಬೇಕು ಅಂತ ಆ ಮಗುಗೆ ಆಸೆ, ಆ ಕ್ಷೇತ್ರದಲ್ಲಿ ಸಹ ಆ ಮಗುವನ್ನು ಬೆಂಬಲ ಮಾಡಕ್ಕೆ ಸರ್ಕಾರ ಇದೆ. ಸರ್ಕಾರ ಆ ಕಾರ್ಯಕ್ರಮವನ್ನು ಕಂಟಿನ್ಯೂಸ್ ಆಗಿ ಮಾಡ್ತಾನೆ ಇದೆ. ಸೊ ಹಂಗಿದ್ದಾಗ ಸಾರ್ವಜನಿಕರು ಕೂಡ ನಮ್ಮ ಜೊತೆ ಕೈ ಜೋಡಿಸಿದಲ್ಲಿ ಇಂತಹ ಸಂಸ್ಥೆಗಳು ಮಕ್ಕಳ ಹೆಸರಲ್ಲಿ ಹಣ ದುರುಪಯೋಗ ಮಾಡುವುದನ್ನು ನಾವು ತಡಿಬಹುದು. ಸೊ ಸಾರ್ವಜನಿಕರ ಸಹಕಾರ ನಮಗಿಲ್ಲಿ ತುಂಬಾ ಅತ್ಯವಶ್ಯ.
ಸುಮಾರು ಎಷ್ಟು ಮಕ್ಕಳು ಬರಬಹುದು ತಿಂಗಳಿಗೆ ನಿಮ್ಮ ಮಕ್ಕಳ ಕಲ್ಯಾಣ ಸಮಿತಿಯ ಮುಂದೆ?
ಇದು ಒಂದೊಂದು ಜಿಲ್ಲೆಗೂ ಡಿಪೆಂಡ್ ಆಗಿರುತ್ತೆ ಮೇಡಮ್. ಈಗ ನಮಗೆ ಬೆಂಗಳೂರಿಗೆ ಸಂಬಂಧಪಟ್ಟಂತೆ ನಮಗೆ ಒಂದೊಂದು ದಿವಸಕ್ಕೂ ಕೂಡ ಕೆಲವೊಂದ್ಸಲ 30ರಿಂದ 40 ಪ್ರಕರಣಗಳು ಬರೋದು ಇದೆ. ಆದ್ರೆ ಬೇರೆ ಜಿಲ್ಲೆಯಲ್ಲಿ ಕೆಲವೊಂದ್ಸಲ 5-6 ಪ್ರಕರಣಗಳಷ್ಟೇ ಬರ್ಬೋದು. ಆದ್ರೆ ಮಕ್ಕಳ ಕಲ್ಯಾಣ ಸಮಿತಿ ಕೆಲವೊಂದ್ಸಲ ಪ್ರಕರಣ ಇಲ್ಲ ಅಂತ ಹೇಳಿದ್ರೆ ನಮ್ಮ ಪ್ರತಿಯೊಂದು ಜಿಲ್ಲೆಯಲ್ಲೂ ಕೂಡ ಈಗ ನಮ್ದು ಪಾಲನಾ ಸಂಸ್ಥೆಗಳು ಅಂತ ಇದಾವೆ. ನಮ್ಮ ಬಾಲನ್ಯಾಯ ಕಾಯ್ದೆಯಡಿ ನೋಂದಣಿಯಾದ ಸಂಸ್ಥೆಗಳಾಗಿರ್ಬೋದು. ಆ ಸಂಸ್ಥೆಗಳಿಗೂ ಕೂಡ ವಿಸಿಟ್ ಕೊಡಬೇಕು. ಆ ಸಂಸ್ಥೆಗೆ ವಿಸಿಟ್ ಕೊಟ್ಟು ಅಲ್ಲಿ ಪ್ರತಿಯೊಂದು ವ್ಯವಸ್ಥೆ ಕೂಡ ಬಾಲನ್ಯಾಯ ಕಾಯ್ದೆಯನ್ವಯ ಮಕ್ಕಳಿಗೆ ಸಿಗ್ತಾ ಇದೆಯಾ ಅನ್ನೋದನ್ನು ಕೂಡ ಪರಿಶೀಲಿಸಬೇಕಾದ ಜವಾಬ್ದಾರಿ ಈ ಮಕ್ಕಳ ಕಲ್ಯಾಣ ಸಮಿತಿಯ ಮೇಲೆ ಇದೆ.
ಪ್ರತಿಯೊಂದು ಮಕ್ಕಳಿಗೂ ನ್ಯಾಯ ಸಿಗಬೇಕು, ಏನಾದ್ರೂ ಆಗ್ಲಿ.
ನ್ಯಾಯ ಸಿಗ್ಬೇಕು. ಹೌದು.
ಈಗ ಯಾವುದೋ ಒಂದು ಮಗು ಗೊತ್ತೋ ಗೊತ್ತಿಲ್ಲದೇನೋ ತಪ್ಪು ಮಾಡಿತ್ತು, ಅಂತಹ ಮಗು ನಿಮ್ಮ ಮಕ್ಕಳ ಕಲ್ಯಾಣ ಸಮಿತಿಯ ಮುಂದೆ ಬಂದಾಗ ಯಾವ ರೀತಿಯ ಮಗುವನ್ನು ನೋಡ್ತೀರಾ ನೀವು ಸವಿತಾ ಅವರೇ?
ಮಕ್ಕಳು ತಪ್ಪು ಮಾಡುವಾಗ ಅವ್ರಿಗೆ ಅರಿವಿದ್ದು ಮಾಡ್ತಾರ, ಅವರ ಜ್ಞಾನಾರ್ಜನೆ ಎಷ್ಟರ ಮಟ್ಟಿಗಿತ್ತು ಅನ್ನೋದನ್ನ ಮಕ್ಕಳ ಕಲ್ಯಾಣ ಸಮಿತಿಯವರು ಅದನ್ನ ಫಸ್ಟ್ ಕೌನ್ಸಿಲಿಂಗಿಗೆ ಒಳಪಡಿಸಿ ತಿಳುವಳಿಕೆ ನೋಡಿಕೊಂಡು ನಂತರ ಆ ಮಗುವಿಗೆ ರಕ್ಷಣೆ ಪಾಲನೆ ಅವಶ್ಯಕತೆ ಇದೆಯಾ ಅದನ್ನ ನೋಡಿ ಅದ್ರ ಪ್ರಕಾರ ಒಂದು ಪುನರ್ವಸತಿ ಕಲ್ಪಿಸ್ತಾರೆ. ಇಲ್ಲ ಅಂತಾದ್ರೆ ಬಾಲನ್ಯಾಯ ಮಂಡಳಿಗಳಿದಾವೆ, ಆ ಬಾಲನ್ಯಾಯ ಮಂಡಳಿಗೆ ಮಗುವನ್ನ ರೆಫರ್ ಮಾಡ್ತಾರೆ. ಅಲ್ಲಿ ಆ ಮಗುವಿನ ಪ್ರಕರಣವನ್ನ ವಿಚಾರಣೆ ಮಾಡ್ತಾ ಹೋಗ್ತಾರೆ. ಯಾವ ರೀತಿ ತಪ್ಪು ಮಾಡ್ತು, ಯಾಕಾಗಿ ತಪ್ಪು ಮಾಡ್ತು ಅಂತ ಸಂದರ್ಭಗಳು ಏನು ಆ ಮಗುಗೆ ಒದಗಿ ಬಂದಿತ್ತು, ಇದೆಲ್ಲದರ ಬಗ್ಗೆ ಒಂದು ವಿಚಾರಣೆ ಮಾಡೋಕೆ ಇರುವಂತಹ ಒಂದು ಬಾಲನ್ಯಾಯ ಮಂಡಳಿಗಳು ಪ್ರತಿಯೊಂದು ಜಿಲ್ಲೆಗಳಿದೆ. ಅಲ್ಲಿ ಅದರದ ವಿಚಾರಣೆ ಮುಂದುವರಿತಾ ಹೋಗುತ್ತೆ.
ಈ ಬಾಲ ನ್ಯಾಯ ಮಂಡಳಿ ಇದ್ರ ಬಗ್ಗೆ ಕೂಡ ನಾವು ಸಾಕಷ್ಟು ಮಾಹಿತಿಯನ್ನ ನಿಮ್ಮಿಂದ ಕೇಳಿ ತಿಳ್ಕೋಬೇಕಾಗಿದೆ. ಮುಂದಿನ ಸರಣಿಯಲ್ಲಿ ಬಾಲ ನ್ಯಾಯ ಮಂಡಳಿಯ ಬಗ್ಗೆ ಚರ್ಚೆ ಮಾಡೋಣ. ಮತ್ತೆ ಮುಂದಿನ ವಾರ ನಮ್ಮ ನಿಮ್ಮ ಭೇಟಿ. ನಮಸ್ಕಾರ.
ನಮಸ್ಕಾರ.
ನಮಸ್ತೆ.
ಈ ಸರಣಿಯ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ವಾಟ್ಸ್ಆಪ್ ಮೂಲಕ ತಿಳಿಸಲು ಮೊಬೈಲ್ ಸಂಖ್ಯೆ 9986181707, 9986181707 ಈ ಸಂಖ್ಯೆಗೆ ವಾಟ್ಸ್ಆಪ್ ಸಂದೇಶಗಳನ್ನು ಮಾತ್ರ ಕಳುಹಿಸಿ, ಕರೆ ಮಾಡುವ ಪ್ರಯತ್ನ ಬೇಡ.
ಅಕ್ಕರೆಯ ಕೂಗಿಗೆ ಮಮತೆಯ ಮಡಿಲಿಗೆ ಹಂಬಲಿಸುವ ವಾತ್ಸಲ್ಯವಾಣಿ ನಮ್ಮ ವಾತ್ಸಲ್ಯವಾಣಿ.
ವಾತ್ಸಲ್ಯವಾಣಿ ಸರಣಿಯಲ್ಲಿ ಭಾಗವಹಿಸಿದ್ದವರು ಹಲೀಮಾ, ಯೋಜನಾ ನಿರ್ದೇಶಕರು, ಮಕ್ಕಳ ರಕ್ಷಣಾ ನಿರ್ದೇಶನಾಲಯ ಹಾಗೂ ಸವಿತಾ HG, ಕಾರ್ಯಕ್ರಮ ಅಧಿಕಾರಿಗಳು, ಮಕ್ಕಳ ರಕ್ಷಣಾ ನಿರ್ದೇಶನಾಲಯ. ಇವರೊಂದಿಗೆ MS Anupama.
ಈ ಕಾರ್ಯಕ್ರಮದ ಪ್ರಾಯೋಜಕರು ಮಕ್ಕಳ ರಕ್ಷಣಾ ನಿರ್ದೇಶನಾಲಯ, ಕರ್ನಾಟಕ ಸರ್ಕಾರ. ಪ್ರಸ್ತುತಿ ಎವಿ ವಿನೋದ್ ಕುಮಾರ್. ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ ಬೆಂಗಳೂರು ವಾಣಿಜ್ಯ ಪ್ರಸಾರ ಕೇಂದ್ರದ ಕೊಡುಗೆ.
ನಮ್ಮ ವಾತ್ಸಲ್ಯವಾಣಿ.